Hi, hello, good morning, welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ನ ನಾನು 11 ಓ ಕ್ಲಾಕಿಂದ ಶುರು ಮಾಡಿದ್ದೀನಿ. ಆ್ಯಕ್ಚುಲಿ ನಾನು ಬೆಳಗ್ಗೆ 8 ಗಂಟೆಗೆ ಸ್ನಾನ ಆಗಿ ಒಂದು ರೌಂಡ್ ತಿರ್ಗಾ ಮಲಗಿ ಎದ್ದು ತಿಂಡಿ ಮಾಡಿದ್ದಾಯಿತು. ತುಂಬ ಜನ ನೀವು ಅರಿಶಿನ ಎಲ್ಲ ಹಾಕೊಂಡು ಸ್ನಾನ ಮಾಡಲ್ವಾ ಅಂತ ಕೇಳ್ತಾ ಇದ್ರಿ. ಅಂದರೆ ಅರಿಶಿನ ಎಲ್ಲ ಸ್ನಾನ, ತಲೆ ಸ್ನಾನ ಮಾಡುವಾಗ ಅರಿಶಿನ ಹಾಕೊಂಡು ಸ್ನಾನ ಮಾಡ್ತೀವಿ, ಬಟ್ ಅದನ್ನು ಹೋಗ್ಸಲ್ಲ. ಸೋಪೆಲ್ಲ ಹಾಕಿ ಮತ್ತೆ ಹೋಗ್ಸಲ್ಲ ಅದನ್ನು. ಅದು ಬಾಣಂತಿಯರಿಗೆ ಅಂತ ಅಂದ್ಬಿಟ್ಟು ಏನೋ ನಮ್ಮ ಮಮ್ಮಿ ಹಾಕು ಹಾಕು ಅಂತ ಹಾಕ್ತಿದ್ದಾರೆ. ಸೊ ಇವಾಗ ನಾನು ತಲೆ ಎಲ್ಲ ಒರೆಸ್ತಾ ಇದ್ದೆ. ತಲೆ ಕೂದಲನ್ನ ಡ್ರೈ ಆಗಿದೆ, ಅಂದರೆ ಡ್ರೈಯರಿಂದ ಡ್ರೈ ಮಾಡಬೇಕು ಇವಾಗ ಸ್ವಲ್ಪ. ಹೊರಗಡೆ ಅಂತೂ ಹೋಗಿ ಬಿಸಿಲು ಸಖತ್ತಾಗಿದೆ, ಬಟ್ ಬಿಸಿಲಿಗೆಲ್ಲ ಹೋಗಿ ಒಣಗ್ಸೋಕ್ಕಾಗಲ್ಲ ಅಲ್ವಾ, ಅದಕ್ಕೆ. ಮತ್ತು ಇವತ್ತು ನನ್ನ ಮಗಂದು ತೊಟ್ಲು ಶಾಸ್ತ್ರ ಇದೆ. ತೊಟ್ಲು ಶಾಸ್ತ್ರ ಅಂದರೆ ನಮ್ಮ ಕಡೆ ತುಂಬ ಗ್ರ್ಯಾಂಡಾಗಿ ಮಾಡಲ್ಲ ತೊಟ್ಲು ಶಾಸ್ತ್ರನ. ಆ್ಯಕ್ಚುಲಿ ನಮ್ಮ ಸೈಡು, ಮಮ್ಮಿ ಡ್ಯಾಡಿ ಅವ್ರ ಸೈಡು ತೊಟ್ಲು ಶಾಸ್ತ್ರ ಎಲ್ಲ ಹಿಂಗೆ ಮಾಡಲ್ಲ. ನಮ್ಮ ಕಡೆ ಮಗುನ ತೊಟ್ಲಿಗೆ ಹಾಕಲ್ಲ 9 ದಿನ 12 ದಿನದವರೆಗೂ. ಹಾಕ್ಬೇಕಾದ್ರೆ ಚಿಕ್ಕದಾಗಿ ಶಾಸ್ತ್ರ ಮಾಡಿ ಹಾಕ್ತಾರೆ. ಸುನಿಲ್ ಸೈಡು ಚಿಕ್ಕದಾಗಿ ಸ್ನಾನ ಶಾಸ್ತ್ರ ಮಾಡಿ ತೊಟ್ಲಿಗೆ ಹಾಕ್ತಾರೆ. ಸೊ ಅದನ್ನು ಇವತ್ತು ಮಾಡಿದ್ದೀವಿ. ನಮ್ಮ ಬುಜ್ಜಿಗೂ ಅಷ್ಟೇ. ಅಂದರೆ ಒಂದಷ್ಟು ಶಾಸ್ತ್ರ ಸಂಪ್ರದಾಯ ಇರುತ್ತೆ, ಅದನ್ನು ಮುಗಿಸಿ ಆಮೇಲೆ ತೊಟ್ಲು ಶಾಸ್ತ್ರ ಮಾಡೋದು. ನಮ್ಮ ಬುಜ್ಜಿಗೂ ಮಾಡಿದ್ವಿ ಸೇಮು. ಆದರೆ ನಮ್ಮ ಕಡೆ ಸೈಡು ಅಂದರೆ ಈ ಕಡೆ ಮಮ್ಮಿ ಡ್ಯಾಡಿ ಅವ್ರ ಸೈಡೆಲ್ಲ ಈ ಥರ ಮಾಡಲ್ಲ. ಅಂದರೆ ಒಂದೊಂದು ಸೈಡು ಒಂದೊಂದು ಥರ ಇರುತ್ತೆ ಅಲ್ವಾ, ಆ ಥರ. ಬಟ್ ನಾವು ತೊಟ್ಲಿಗೆ ಹಾಕೋಕ್ಕೆ ಮುಂಚೆ ಗಂಡನ ಮನೆ ಸೈಡು ತೊಟ್ಲು ಶಾಸ್ತ್ರ ಅಂದರೆ ತೊಟ್ಲಿಗೆ ಹೂವೆಲ್ಲ ಹಾಕಿ ಪೂಜೆ ಎಲ್ಲ ಮಾಡಿ, ಗುಂಡ್ಕಲ್ ಏನಿರುತ್ತಲ್ವ ಅದನ್ನು ಫಸ್ಟು ತೊಟ್ಲಿಗೆ ಹಾಕಿ ಆಮೇಲೆ ಮಗುನ ಎಲ್ಲ ಹಾಕೋದು. ಇದು ಚಿಕ್ಕದಾದ ಒಂದು ಸಂಪ್ರದಾಯ ಇದೆ. ಸೊ 9 ದಿನಕ್ಕೆ ಮಾಡಬೇಕಿತ್ತು, ಆದರೆ ಅವತ್ತು ಹುಣ್ಣಿಮೆ ಇತ್ತು. ಹುಣ್ಣಿಮೆ ದಿನ ತೊಟ್ಲಿಗೆ ಹಾಕ್ಬಾರ್ದು ಮಗುನ ಅಂತ ಅಂದ್ಬಿಟ್ಟು 12 ದಿನಕ್ಕೆ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಮಾಡ್ತಾಯಿದ್ವಿ. ಊರಿಂದ ಎಲ್ಲ ಸುನಿಲ್ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬರ್ತಾ ಇದ್ದಾರೆ. ಅಂದರೆ ಇವಾಗ ನಮ್ಮ ಅಂಕಲ್ ಆಂಟಿ ಅವರೆಲ್ಲ ಬಂದು ಹೋಗಿದ್ರು, ಇವತ್ತು ಬರ್ತಿದ್ದಾರೆ. ಯಾರ್ಯಾರೆಲ್ಲ ಬಂದಿಲ್ಲ, ರಿಮೈನಿಂಗ್ ಇದ್ರು ಅಲ್ವಾ, ಅವರೆಲ್ಲರೂ ಬರ್ತಾ ಇದ್ದಾರೆ. ಸೊ ಅವ್ರು ಬಂದಂಗೂ ಆಗುತ್ತೆ, ಮತ್ತು ಇವತ್ತೆಷ್ಟು ತೊಟ್ಲು ಶಾಸ್ತ್ರನೂ ಮುಗಿಸ್ಬಿಡೋಣ ಅವ್ರು ಇದಾಗ್ಲೇ ಅಂತ ಡಿಸೈಡ್ ಮಾಡಿ, ಇನ್ನೇನು ಸುನಿಲ್ ಅವರು ಡ್ಯೂಟಿಗೆ ಹೊರಟೋಗ್ಬಿಡ್ತಾರೆ, ಅದಾದಮೇಲೆ ನಾವು ನಾವೇ ಏನು ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ಇವತ್ತು ಇರಲಿ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ದೀವಿ. ಸೊ ಮನೇಲಿ ಎಲ್ಲ ಕೆಲಸ ಮುಗ್ದಿದೆ. ನಮ್ಮ ಮಮ್ಮಿ ಅಡುಗೆ ಪ್ರಿಪ್ರೇಷನಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. ನಂದೊಬ್ಳದ್ದು ಬೆಳಗ್ಗೆ ಸ್ನಾನ ಆಯಿತು. ನಮ್ಮ ಚಿಕ್ಕವ್ರು ಇನ್ನೂ ಎದ್ದಿಲ್ಲ. ಬೆಳಗ್ಗೆ ಎದ್ದು ಫೀಡ್ ಮಾಡಿಸ್ದೆ, ಚೆನ್ನಾಗಿ ನಿದ್ದೆ ಮಾಡ್ತಿದ್ದಾರೆ. ಇನ್ನು ಇವಾಗ ಸ್ನಾನ ಮಾಡ್ಸೋಕೆ ಎದ್ದೇಳ್ಸಿದ್ರೆ ಇನ್ನೇನು ಎದ್ದೇಳ್ತಾನೆ. ಎದ್ದರೆ ಇನ್ನೂ ಸ್ನಾನ ಮಾಡ್ದ ಅಂತಂದರೆ ಇನ್ನು ಅಳ್ಳಾಡಲ್ಲ, ಹಾಗೆ ನಿದ್ದೆ. ಸೊ ಆರಾಮಾಗಿ ನಿದ್ದೆ ಮಾಡ್ತಾನೆ, ಅದೊಂದು ಖುಷಿ. ಅಷ್ಟು ನೈಟೆಲ್ಲ ಎದ್ದು ನಿದ್ದೆ ಡಿಸ್ಟರ್ಬ್ ಆಯಿತು ಅಂತಂದರೆ, ನಮಗೆ ಡಿಸ್ಟರ್ಬ್ ಆಯಿತು ಅಂದರೆ ಮಾರ್ನಿಂಗು ಆಗಲ್ಲ, ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಬಟ್ ನೈಟೆಲ್ಲ ಎದ್ದಿರ್ತಾನೆ, ಆಟ ಆಡ್ತಾನೆ, ಅಳಲ್ಲ. ಸೊ ಆ ಸ್ವಲ್ಪ ಟೈಮ್ ಆಟ ಆಡಿಸ್ಬೇಕು, 1.5 hour 2 hours ಹಿಂಗೆ ಆಟ ಆಡಿಸ್ಬೇಕು ಫೀಡ್ ಮಾಡಿಸಾದ್ಮೇಲೆ. ಬಟ್ ಓಕೆ, ಸಮ್ಟೈಮ್ಸ್ ಹಂಗೆ ಅನ್ನಿಸ್ತಾ ಇರುತ್ತೆ ಸ್ಟ್ರೆಸ್ ಅಂತ. ಬಟ್ ಏನೋ ಒಂಥರ ಇದು ಒಂಥರ ಜಾಯ್ಫುಲ್ ಆಗಿರುತ್ತೆ ಈ ಮೆಮೊರೀಸ್ ಎಲ್ಲ.
ಸೊ ಏನೋ ಒಂಥರ ಚೆನ್ನಾಗಿದೆ. ಬನ್ನಿ, ಇವತ್ತಿನ ವ್ಲಾಗ್ ಹೆಂಗಿರುತ್ತೆ ಅಂತ ಕಂಪ್ಲೀಟಾಗಿ ವೀಡಿಯೋನ ನೋಡಿ. ನೀವೇನಾದ್ರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಸೊ ಹೀಗೆ ಸಪೋರ್ಟ್ ಮಾಡಿ. ಇದನ್ನು ಹಾಕಿರೋದಕ್ಕೆ ಆರಾಮಾಗಿ ಅವ್ನಿಗೆ ಏನೋ ಒಂಥರ, ಯಾರು ಹೋಗಿ ಟಚ್ ಮಾಡಲ್ಲ, ಏನೂ ಮಾಡಲ್ಲ, ಆರಾಮಾಗಿದ್ದಾನೆ. ಸೊ ಈ ಕಡೆ ನಾನೇ ಚೆನ್ನಾಗಿ ಬರ್ತೀನಿ. ನಾನು ಆ ಕಡೆ ಇಟ್ಟಿದ್ದೆ, ಆ ಕಡೆ ಏನೋ ಒಂಥರ ಡಲ್ನೆಸ್ ಥರ ಲೈಟ್ ಇದ್ರು. ಯಾಕಂದರೆ ಸುತ್ತಮುತ್ತ ಇರೋ ಕರ್ಟನ್ಸ್ ಎಲ್ಲ ಕ್ಲೋಸ್ ಮಾಡಿ, ವಿಂಡೋಸ್ ಎಲ್ಲ ಕ್ಲೋಸ್ ಮಾಡಿ, ಡೋರ್ ಎಲ್ಲ ಕ್ಲೋಸ್ ಮಾಡಿಬಿಟ್ಟಿರ್ತೀನಲ್ವ. ಸೊ ಏನೋ ಒಂಥರ ಅಷ್ಟು ಬೆಳಕು ತುಂಬ ಇಲ್ಲ ಅಂತ ಅನಿಸುತ್ತೆ. ಇಲ್ಲಿ ಟ್ಯೂಬ್ ಲೈಟು, ನಾರ್ಮಲ್ ಲೈಟು ಎಲ್ಲನೂ ಹಾಕಿರ್ತೀನಿ, ಬಟ್ ಅಷ್ಟು ಫೇಸ್ನ ಇದು ಮಾಡಲ್ಲ ಅದು. ಸೊ ಇವಾಗ ಇವತ್ತು ಕಂಪ್ಲೀಟಾಗಿ ವೀಡಿಯೋನ ನೋಡಿ, ಯಾರ್ಯಾರೆಲ್ಲ ಬಂದಿದ್ರು ಅಂತ ತೋರಿಸ್ತೀನಿ. ಆ್ಯಂಡ್ ಹೆಂಗಿತ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡೋದು ಮರಿಬೇಡಿ. ಹಾಗೆ ನನ್ನ ಮಗನ ಹೆಸರು ಏನಿಟ್ವಿ ಅಂತಲೂ ಕೂಡ ಇದೇ ವ್ಲಾಗಲ್ಲಿ, ಅಂದರೆ ಮಗು ಕಿವಿಗೆ ಇವಾಗಲೇ ಹೇಳೋದು, ತೊಟ್ಲಿಗೆ ಹಾಕೋ ಟೈಮಲ್ಲೇ ಮಗು ಕಿವಿಗೂ ಹೆಸರು ಹೇಳೋದು. ಸೊ ಎಲ್ಲನೂ ಹೇಳ್ತೀನಿ, ಇಂಟ್ರೆಸ್ಟಿಂಗ್ ಆಗಿರುತ್ತೆ ಇವತ್ತಿನ ವ್ಲಾಗ್ ನೋಡಿ, ಎಂಜಾಯ್ ಮಾಡಿ.
ಆ್ಯಂಡ್ ನಾನು ರೆಡಿ ಆಗ್ತಾಯಿದ್ದೆ, ಅಂದರೆ ಸ್ನಾನ ಎಲ್ಲ ಆಗಿತ್ತು ಅಲ್ವಾ, ಸೊ ಹಾಗೆ ತಲೆ ಎಲ್ಲ ಡ್ರೈ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ಸುನೀಲು ಸಿಂಪಲಾಗಿ ಒಂದು ಡೆಕೋರೇಷನ್ ಮಾಡ್ತಾಯಿದ್ರು. ಇನ್ನು ಯಾರೂ ಊರಿಂದ ಬಂದಿರಲಿಲ್ಲ. ಅಷ್ಟರಲ್ಲಿ ಅವ್ರು ಬರೋ ಅಷ್ಟರಲ್ಲಿ ಮಮ್ಮಿ ಅಡುಗೆ ಕೆಲಸ ಮುಗಿಸ್ಬೇಕಿತ್ತು, ಸುನೀಲ್ ಅವರು ಈ ಕೆಲಸಗಳೆಲ್ಲ ಮುಗಿಸ್ಕೋಬೇಕಿತ್ತು. ಹಾಗಾಗಿ ಎಲ್ಲ ರೆಡಿ ಮಾಡ್ತಿದ್ದಾರೆ ಅಪ್ಪ ಮಗ ಮತ್ತು ನಮ್ಮ ಅಂಜು ಬಂದಿದ್ಲು, ನನ್ನ ಕಸಿನ್ನು, ನಮ್ಮ ಚಿಕ್ಕಮ್ಮನ ಮಗಳು, ಅವರೆಲ್ಲ ಸೇರಿಕೊಂಡು ಡೆಕೋರೇಷನ್ನ ಮಾಡ್ತಾ ಇರೋದು. ಸೊ ಏನೋ ಒಂಥರ ಖುಷಿ ಅಂತ ಅನ್ನಿಸ್ತು, ಸಿಂಪಲಾಗಿ ಚೆನ್ನಾಗಿ ರೆಡಿ ಮಾಡಿದ್ರು. ಇನ್ನು ಪಾಪು ತೊಟ್ಲಿಗೆ ಹೂವು ಒಂದು ಹಾಕಿ ಡೆಕೋರೇಷನ್ ಮಾಡೋದು ಬಾಕಿ ಇತ್ತು. ಅಂದರೆ ತೊಟ್ಲು ಶಾಸ್ತ್ರ ಬಂದು ನಮ್ಮ ಗಂಡನ ಮನೆ ಸೈಡು ಸಿಂಪಲಾಗಿ ಮಗುನ ತೊಟ್ಲಿಗೆ ಹಾಕೋಕ್ಕಿಂತ ಮುಂಚೆ ಒಂದು ಪುಟ್ಟದಾಗಿ ಶಾಸ್ತ್ರನ ಮಾಡಿ ಆಮೇಲೆ ತೊಟ್ಲಿಗೆ ಹಾಕ್ತಾರೆ. ಅಪ್ಪನ ಮನೆ ಸೈಡು ಹಂಗೇನಿಲ್ಲ, ಅಂದರೆ ಬೇರೆ ಬೇರೆ ಸಂಪ್ರದಾಯಗಳಿರುತ್ತೆ ಅಲ್ವ ಒಂದು ಒಂದು ಸೈಡು, ಹಾಗೇನೆ ನಮ್ಮ ಬುಜ್ಜಿಗೂ ಮಾಡಿದ್ವಿ. ಅವನದ್ರಲ್ಲೂ ಹಿಂಗೇನೆ ಸಿಂಪಲ್ಲಾಗಿಯೇ ಎಲ್ಲ ಮಾಡಿ, ಅವರೇ ಏನು ಊರಲ್ಲೇ ಇದ್ದಿದ್ದಲ್ವ, ಸೊ ಎಲ್ಲರೂ ಬಂದಿದ್ದರು. ಮಾಮೂಲಿ ಪೂಜೆ ಎಲ್ಲ ಮುಗಿಸಿ ಇವಾಗ ಹೆಂಗೆ ಮಾಡ್ತಿದ್ವಿ ಅದೇ ಥರ ಮಾಡಿದ್ದು. ಇವಾಗ ಬಲೂನ್ಸ್ ಎಲ್ಲ ಕಟ್ಟಿದ್ದಾಗಿದೆ ಅವರು. ನಮ್ಮ ಅಂಜು ಎಲ್ಲ ವೀಡಿಯೋ ಮಾಡ್ಕೊಂಡಿದ್ಲು. ಸೊ ವಿಶು ಕೂಡ ಬಂದಿದ್ದು ಲೇಟ್ ಆಯಿತು, ಟೈಮಿಂಗ್ಸ್ ಎಲ್ಲ ಹೇಳಿದ್ವಿ, ಆ ಟೈಮಿಂಗ್ಸ್ಗೆ ರೀಚ್ ಆಗ್ತೀನಿ ಅಂತ ಅಂದ್ಬಿಟ್ಟು ವಿಶುನೂ ಬಂದ. ಸೊ ಇವಾಗ ಆರತಿ, ಮಗುಗೆ ಆರತಿ ಮಾಡೋದಕ್ಕೆ ಮತ್ತು ಎಲೆ ಅಡಿಕೆ, ಸ್ವೀಟ್ಸು, ಹಣ್ಣು ಕಾಯಿ ಎಲ್ಲ ಇಟ್ಟು ಪೂಜೆನ ಮಾಡ್ತೀವಿ. ಸೊ ಎಲ್ಲ ರೆಡಿ ಆಗಿದೆ. ವಿಶು ಬಂದು ಫ್ರೆಶ್ ಅಪ್ ಆಗ್ತಾಯಿದ್ದ. ಅವ್ನು ಬಂದಿದ್ದ ತಕ್ಷಣ ಶಾಸ್ತ್ರ ಎಲ್ಲ ಶುರು ಮಾಡೋದೇ. ನಮ್ಮ ಕಡೆ ಸೋದ್ರ ಮಾವನ ಕೈಲಿ ಉಡ್ದಾರನ ಕಟ್ಟಿಸಿ, ಮತ್ತು ಕಿವಿಲಿ ಹೆಸರು ಏನಾದರೂ ಇಟ್ಟಿದ್ದೀವಿ ಅಂತಂದರೆ ಕಿವಿಗೆ ಮಗು ಹೆಸರನ್ನ ಸೋದ್ರ ಮಾವನೇ ಹೇಳಿ, ತೊಟ್ಲಿಗೆ ಪೂಜೆ ಮಾಡಿ ತೊಟ್ಲಿಗೆ ಹಾಕೋದು ಸೋದ್ರ ಮಾವನ ಜವಾಬ್ದಾರಿ. ಸೊ ಇಷ್ಟು ಕೆಲಸ ಇರುತ್ತೆ ಸೋದ್ರ ಮಾವನಿಗೆ.
ಸೊ ಇಲ್ಲಿ ಏನಾದರೂ ನಾನೇನಾದರೂ ಕೂತ್ಕೋಬೇಕು ಅಂತಂದರೆ ಚೇರ್ ಹಾಕಿದ್ರು. ಇನ್ನು ವಿಶು ಕೆಳಗಡೆ ಕೂತ್ಕೊಂಡೆ ಪಾಪುಗೆ ಉಡ್ದಾರ ಎಲ್ಲ ಕಟ್ಟಬೇಕು. ನನ್ನ ಮಗ ಅಂತೂ ತರಲೆ ಮಾಡ್ತಿದ್ದಾನೆ. ಏನೋ ಒಂಥರ ಖುಷಿ ಅಂತ ಅನ್ನಿಸ್ತು. ಅಂದರೆ ಎಲ್ಲರೂ ಬಂದಿದ್ದರು, ಸುನಿಲ್ ಫ್ಯಾಮಿಲಿ ಅವರೆಲ್ಲರೂ ಬಂದರು. ಸೊ ಇವಾಗ ಶುರು ಮಾಡ್ತಾ ಇದ್ದಾರೆ ತೊಟ್ಲು ಶಾಸ್ತ್ರಕ್ಕೆ ಮುಂಚೆ ಮೊದಲು ಪಾಪುಗೆ ಉಡ್ದಾರನ ಕಟ್ಟಬೇಕು ಸೋದರ ಮಾವ. ಅಂದರೆ ನಾನು ಇಟ್ಕೊಂಡಿರ್ತೀನಿ, ಅವನು ಉಡ್ದಾರನ ಕಟ್ಟಿ ಪಾಪುಗೆ ಮತ್ತು ಸ್ವಲ್ಪ ತುಪ್ಪನ ನೆಕ್ಕಿಸ್ತಾರೆ ಪಾಪು ಬಾಯಿಗೆ. ಅದೆಲ್ಲ ಪ್ರೊಸೆಸ್ ಇರುತ್ತೆ ಏನೋ ಒಂಥರ. ನನ್ನ ತಮ್ಮಂಗೆ ನಮ್ಮ ಬುಜ್ಜಿಗೆ ಮಾಡಿರೋದು ಅಷ್ಟೇನು ನೆನಪೇ ಇಲ್ಲ, ಅವನು ಅವಾಗ ಚಿಕ್ಕವನು. ಇವು 5-6 ಇಯರ್ಸ್ ಆಗೋಯ್ತಲ್ಲ ಅದೆಲ್ಲ ಮಾಡಿ, ಹಾಗಾಗಿ ಸೊ ನೆನಪೇ ಇಲ್ಲ ಅಕ್ಕ ನನಗೆ ಅಷ್ಟೊಂದು ಅಂತ ಹೇಳ್ತಿದ್ದ. ಇವಾಗ ಏನೋ ಒಂಥರ ಮೆಮೊರೀಸ್, ಅವಾಗ ಆ ಥರ ವೀಡಿಯೋ ಎಲ್ಲ ಮಾಡ್ಕೋತಾ ಇರಲಿಲ್ಲ, ಹಾಗಾಗಿ ಎಲ್ಲ ಸ್ವಲ್ಪ ಮರ್ತೋಗಿರುತ್ತೆ. ಈಗಾದರೂ ಚೆನ್ನಾಗೆಲ್ಲ ವೀಡಿಯೋ ಮಾಡ್ಕೋಬೇಕು ಅಂತ. ಪಾಪು ಮುಖ ಎಲ್ಲ ಕಾಣಿಸಿಲ್ಲ, ದೂರದಿಂದ ವೀಡಿಯೋ ಮಾಡಿದ್ದಾರೆ ಅಲ್ವಾ. ಸೊ ಹಾಗಾಗಿ ಇವಾಗ ಎಲ್ಲ ಶಾಸ್ತ್ರಗಳನ್ನ ಶುರು ಮಾಡ್ತಾಯಿದ್ದಾರೆ. ಇವರು ನಮ್ಮ ದೊಡ್ಡತ್ತೆ, ನಮ್ಮ ಸುನೀಲ್ ಅವರ ಅತ್ತೆ, ನನ್ನ ದೊಡ್ಡತ್ತೆ ಅಂತ ಅಂದರೆ ಸುನೀಲ್ ಅವರ ದೊಡ್ಡಮ್ಮ, ಮತ್ತು ಸುನೀಲ್ ಅವ್ರ ಚಿಕ್ಕಮ್ಮ ಬಂದಿದ್ದರು, ಮತ್ತು ಸುನೀಲ್ ಅವರ ಅತ್ತೆ, ಅತ್ತೆ ಮಗ, ಸುನೀಲ್ ಅವರ ಕಸಿನ್ಸು ಎಲ್ಲರೂ ಬಂದಿದ್ದರು ಊರಿಂದ. ಸೊ ಇವಾಗ ಎಲ್ಲ ಶಾಸ್ತ್ರಗಳನ್ನ ಶುರು ಮಾಡ್ತಾ ಇದ್ದಾರೆ. ಇವರು ನಮ್ಮ ಮಮ್ಮಿ ತಂಗಿ, ಕೊನೆ ತಂಗಿ. ನಮ್ಮ ಬುಜ್ಜಿ ಅಂತೂ ಅಲ್ಲಿಂದ ಅಳ್ಳಾಡ್ತಾನೆ ಇಲ್ಲ, ನಾನು ಕೂತ್ಕೋತೀನಿ, ನಾನು ಶಾಸ್ತ್ರ ಮಾಡ್ತೀನಿ ಅಂತ. ನನ್ನ ತಮ್ಮನಿಗಂತೂ ಅಲ್ಲಿ ಕೂತ್ಕೋ ಇಲ್ಲಿ ಕೂತ್ಕೋ ಅಂದ್ಕೊಂಡು ಎಲ್ಲರೂ ಕಾಮಿಡಿ ಮಾಡ್ತಾಯಿದ್ರು. ಅವನು ಫ್ರೀಯಾಗಿ ಬಂದಿದ್ದಾನೆ, ಅದಕ್ಕೆ ಖುಷಿ ಪಡ್ಬೇಕು ನಾನು. ಸೊ ಇವಾಗ ಸುನೀಲ್ ಅವ್ರನ್ನೂ ಕೂತ್ಕೊಳ್ಳೋಕೆ ಹೇಳಿದ್ರು, ಪಕ್ಕದಲ್ಲಿ ಬಂದು ನೀವು ಕೂತ್ಕೊಳ್ಳಿ ಅಂತ ಅಂದ್ಬಿಟ್ಟು. ಏನಿಲ್ಲ ಅಂತ ದೊಡ್ಡ ದೊಡ್ಡ ಇದಿಲ್ಲ. ಅಂದರೆ ಕೆಲವರು ನಾಮಕರಣದ ಟೈಮಲ್ಲಿ ಮಗುನ ತೊಟ್ಲಿಗೆ ಹಾಕ್ತಾರೆ ಹೆಸರು ಹೇಳಿ, ಅದನ್ನೇ ಗ್ರ್ಯಾಂಡಾಗಿ ಮಾಡಿ. ಇಲ್ಲ ಅಂತಂದರೆ ಮನೆಗೆ ಪುರೋಹಿತರನ್ನೆಲ್ಲ ಕರೆಸಿ ತೊಟ್ಲು ಶಾಸ್ತ್ರ ಅವ್ರದ್ದು ಸಂಪ್ರದಾಯ ಎಲ್ಲ ಹೆಂಗೆ ನಡ್ಕೊಂಡು ಬಂದಿರುತ್ತಲ್ವ ಆ ಪದ್ಧತಿನ ಫಾಲೋ ಮಾಡ್ತಾ ಇರ್ತಾರೆ. ನಮ್ಮ ಕಡೆ ಸೋದರ ಮಾವನ ಕೈಲಿ ಉಡ್ದಾರ ಕಟ್ಟಿಸಿ ಮಗು ಹೆಸ್ರನ್ನ ಕಿವಿಲಿ ಹೇಳಿ ಸೋದರ ಮಾವ ತೊಟ್ಲಿಗೆ ಹಾಕೋದೇನೆ, ಅದೇ ಒಂದು ಸಿಂಪಲ್ ಪೂಜೆ. ಸೊ ಇವಾಗ ಉಡ್ದಾರನ ಕಟ್ತಾ ಇದ್ದಾನೆ ನನ್ನ ಮಗನಿಗೆ. ನಮ್ಮ ಬುಜ್ಜಿಗೆ ಏನೋ ಒಂಥರ ಖುಷಿ, ಮಾವ ನನಗೂ ಕಟ್ತಾ ನೀನು, ನಾನು ಚಿಕ್ಕವನಿದ್ದಾಗ ನನಗೂ ಹೀಗೆ ಮಾಡಿದ, ಕರೆಕ್ಟಾಗಿ ಹೇಳು ಅಂದ್ಕೊಂಡೆಲ್ಲ ಕೇಳ್ತಾ ಇದ್ದ ಅವನು. ಅಂದರೆ ಅವನಿಗೂ ಕ್ಯೂರಿಯಾಸಿಟಿ ಇರುತ್ತಲ್ವ, ನಾನು ಚಿಕ್ಕವನಿದ್ದಾಗ ನನಗೂ ಹೀಗೆ ಮಾಡಿದ್ರಾ ಇಲ್ವಾ ಅಂತ ಅಂದ್ಬಿಟ್ಟು ಅದೆಲ್ಲ ಶಾಸ್ತ್ರನೂ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂದ್ಕೊಂಡು ಹಿಡ್ಕೊಂಡು ಕೂತಿದ್ದ. ಇನ್ನು ಉಡ್ದಾರೆಲ್ಲ ಕಟ್ಟಾದಮೇಲೆ ಪಾಪುಗೆ ಚೂರು ಅಂದರೆ ಅವ್ನ ಬೆರಳಲ್ಲಿ ಚಿಟಿಕೆಯಷ್ಟು ತುಪ್ಪನ ತಗೊಂಡು ತುಟಿ ಹತ್ರ ಇಡಿಸ್ತಾರೆ ಅಷ್ಟೇನೆ ಬಾಯಿಗೆ, ಅದು ಪದ್ಧತಿ ಅಂತೆ. ಸೊ ಅವನು ಅಕ್ಕ ತುಟಿಗೆ ಇಡಬೇಕು, ಅವನೇನು ತಿನ್ಕೋತಾನ ಅಂದ್ಕೊಂಡು ಕೇಳ್ತಾ ಇದ್ದ. ಮತ್ತು ಪಾಪು ಹೆಸ್ರು ಹೇಳ್ಬೇಕಲ್ಲ, ತಿನ್ನಿಸ್ಬಿಟ್ಟು ಹೆಸ್ರು ಹೇಳಪ್ಪ ಅಂತ ಹೇಳಿದ್ರು. ಇಲ್ಲ ಹೇಳ್ಬಿಟ್ಟು ಆದರೂ ತಿನ್ನಿಸ್ಬೋದು, ನೋ ಪ್ರಾಬ್ಲಮ್. ಅವ್ನು ಕೇಳ್ತಾ ಇದ್ದ, ಅಕ್ಕ ಕಿವಿಗೆ ಹೇಳ್ಬಿಟ್ಟು ತಿನ್ನಿಸ್ಲಾ ಇಲ್ಲ ತಿನ್ನಿಸ್ಬಿಟ್ಟು ಹೇಳಲಾ ಅಂತ ಅಂದ್ಬಿಟ್ಟು. ಸೊ ನನ್ನ ಮಗನ ಹೆಸರು ಬಂದ್ಬಿಟ್ಟು ಪರಮ್ ಗೌಡ ಅಂತ ನಾವಿಟ್ಟಿರೋದು. ಅಂದರೆ ಅವನಿಗೆ ಪಾ ಟಾ ಟು ಪಿ ಈ ವರ್ಡಿಂದ ಬಂದಿತ್ತು. ಸೊ ಹಾಗಾಗಿ ಪರಮ್ ಅಂತಲೇ ನೇಮ್ನ ಇಟ್ಟಿದ್ದೀವಿ. ಏನೋ ಒಂಥರ ಖುಷಿ. ನಮ್ಮ ಬುಜ್ಜಿಗೆ ಕೂಯಿಂದನೇ ಬಂದಿತ್ತು, ಖುಷಿ ಅಂತ ಇಟ್ವಿ. ಖುಷಿ ಅಂತ ನಾನು ಡಿಸೈಡ್ ಮಾಡ್ಕೊಬಿಟ್ಟಿದ್ದೆ, ಬಾಯ್ ಆದರೆ ಖುಷಿ, ಗರ್ಲ್ ಆದರೆ ಖುಷಿ ಅಂತ ಇಡಬೇಕು ಅಂತ. ಬಟ್ ಅವನಿಗೆ ಜಾತಕದ ಪ್ರಕಾರ ಕೂಯಿಂದನೇ ಬಂದಿದ್ದು. ನಮ್ಮ ಈ ಚಿಕ್ಕ ಪಾಪಗೆ ಪಾಯಿಂದನೇ ಇಡೋಣ ಅಂದ್ಬಿಟ್ಟು, ಟಾ ಟೂ ಇಂದ ಎಲ್ಲ ಅಷ್ಟು ಇದು ಬರಲ್ಲ ಅಂತ ಅಂದ್ಬಿಟ್ಟು, ಅಷ್ಟು ಚೆನ್ನಾಗಿರೋ ಸೆಲೆಕ್ಟ್ ಆಗಲಿಲ್ಲ ಅಂದ್ಬಿಟ್ಟು ಪರಮ್ ಅಂತಲೇ ಇಟ್ವಿ. ಇನ್ನು ನನ್ನ ಮಗ ಮಾವ ತಿನ್ನಿಸ್ತಾ ಪಾಪುಗೆ ನಾನು ತಿನ್ಬೇಕು ತುಪ್ಪನ ಅಂದ್ಕೊಂಡು ಅವ್ರ ಪಪ್ಪನ ಹತ್ರ ಇಸ್ಕೊಂಡಿದ್ದಾನೆ. ಇವಾಗ ಪೂಜೆ ಮಾಡಬೇಕು, ತೊಟ್ಲು ಶಾಸ್ತ್ರ ಮಾಡಿ ಮುತ್ತೈದೆಯರು 5 ಜನ ಇಲ್ಲ 3 ಜನ ಮುತ್ತೈದೆಯರ ಹತ್ರ ತೊಟ್ಲು ಶಾಸ್ತ್ರನ ಮಾಡಿಸಿ ಆಮೇಲೆ ಮಾವನ ಕೈಲೂ ಮಾಡಿಸಿ ತೊಟ್ಲಿಗೆ ಹಾಕೋದು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಮಗುನ ತೊಟ್ಲಿಗೆ ಹಾಕೋಕ್ಕಿಂತ ಮುಂಚೆ ಗುಂಡ್ಕಲ್ಲು ಏನಿರುತ್ತೆ ಅಲ್ವಾ, ಅದನ್ನು ತೊಟ್ಲಿಗೆ 3 ಸಲ ಹಾಕಿ ಮಲಗಿಸಿ ಆಮೇಲೆ ತೊಟ್ಲನ್ನ ತೂಗ್ತಾರೆ 3 ಟೈಮು. ಅಂದರೆ ಒಬ್ಬೊಬ್ಬರು ತೆಂಗಿನಕಾಯಿನ ಇಟ್ಬಿಟ್ಟು ಮಾಡ್ತಾರೆ, ಒಬ್ಬೊಬ್ಬರು ಗುಂಡ್ಕಲ್ಲು ಆ ಥರ ಏನಾದರೂ ಇಟ್ಬಿಟ್ಟು ತೂಗ್ಬಿಟ್ಟು ಆಮೇಲೆ ಪಾಪುನ ಸೋದ್ರ ಮಾವನ ಕೈಯೆಲ್ಲ ಹಾಕ್ಸೋದು, ಪೂಜೆ ಮಾಡಿಸ್ಬಿಟ್ಟು. ಅಂದರೆ ನಮ್ಮ ಮನೆ ಗುಂಡ್ಕಲ್ಲು ಇರಲಿಲ್ವಲ್ಲ, ಗುಂಡ್ಕಲ್ಲು ಥರನೇ ಕುಟ್ಟಣಿಗೆದು ಕಲ್ಲಿರುತ್ತಲ್ಲ, ಅದನ್ನು ಇಟ್ಬಿಟ್ಟು, ಅಂದರೆ ಅದಕ್ಕೆ ಇಡೋಕ್ಕಿಂತ ಮುಂಚೆ ಆ ಗುಂಡ್ಕಲ್ಗೂ ಅರಿಶಿನ ಕುಂಕುಮ ಇಟ್ಟು ಕಪ್ಪಿಟ್ಟು ಇಡಬೇಕು. ಸೊ ಹಾಗಾಗಿ ಇಟ್ಟು ಎಲ್ಲ ನೀಟಾಗಿ ಏನೋ ಒಂಥರ ಚೆನ್ನಾಗಿ ಅನ್ನಿಸ್ತು ನನಗೆ, ನಿಜವಾಗ್ಲೂ ಖುಷಿ ಆಯಿತು. ಆ ಬುಜ್ಜಿದಲ್ಲಿ ಅಷ್ಟು ನನಗೆ ತಿಳುವಳಿಕೆನೂ ಇರಲಿಲ್ಲ. ಬುಜ್ಜಿ ಉಡ್ಬೇಕಾದ್ರೆ ನನಗೆ 20 ಇಯರ್ಸು, 20 ವರ್ಷ. ಇವಾಗ ನನಗೆ 26 ವರ್ಷ. ಏನೋ ಒಂಥರ ಆವಾಗಿದ್ದಿದ್ದು ಮೈಂಡ್ ಮೆಚುರಿಟಿಗೂ ಇವಾಗ ಇರೋ ಮೈಂಡ್ ಮೆಚುರಿಟಿಗೂ ಏನೋ ಒಂಥರ ಡಿಫ್ರೆಂಟ್ ಅಂತ ಅನಿಸುತ್ತೆ, ಖುಷಿ ಅನಿಸುತ್ತೆ. ಇಲ್ಲಿ ನನ್ನ ತಮ್ಮನೂ ನನ್ನ ತಂಗಿನೂ ಕಚ್ಚಾಡ್ತಾ ಇದ್ದಾರೆ. ಈ ಅಣ್ಣ ತಂಗಿ ಇದ್ರು ಅಂತಂದರೆ ಕಸಿನ್ಸ್ ಆಗಲಿ ಸ್ವಂತದವರಾಗಲಿ ಸುಮ್ಮನೆ ಕಚ್ಚಾಡೋದೇ ಕೆಲಸ. ಅವಳಿಗೆ ಪಾಪ ವೀಡಿಯೋ ಮಾಡೋ ಕೆಲಸ, ವೀಡಿಯೋ ಮಾಡಬೇಕು, ನನ್ನ ತಮ್ಮನ ಜೊತೆ ಜಗಳ ಆಡಬೇಕು, ಬರೀ ಕಾಲೆಳೆದೆ ಈ ಅಣ್ಣಂದಿರು ತಂಗಿರಿಗೆ ಬರೀ ಕಾಲೆಳೆದೇನೆ.
ಸೊ ಇವಾಗ ಪೂಜೆ ಎಲ್ಲ ಆದಮೇಲೆ ಇನ್ನೂ ಇಬ್ಬರನ್ನ ಮಾಡಿ ಮಾಡಿ ಅಂತಂದ್ರು, ಇನ್ನೇನು 3 ಜನ ಆಯಿತು, 5 ಜನ ಆಯಿತು, ಸಾಕು ಸಾಕು ಅಂತ ಇದ್ರು. ಸೊ ಸರಿ ಅಂತ ಅಂದ್ಬಿಟ್ಟು ನನ್ನ ಮಗ ನಾನು ಪೂಜೆ ಮಾಡಬೇಕು, ನಾನು ಪೂಜೆ ಮಾಡಬೇಕು ಅಂತ ಆಟ ಮಾಡ್ತಿದ್ದ. ಸೊ ಅವನನ್ನು ಕರ್ಕೊಂಡು ನಾನೇ ಪೂಜೆ ಮಾಡಿದೆ.
ಹಾಕೊಳ್ಕೊಡು ಈ ಕಾಸಿನ ಜೊತೆಗೆ ಬರೀ ತಟ್ಟೆಗೆ ಹಾಕ್ಬಾರ್ದು ಅಂತವ. ನೀರ್ ಮಳಿಗೆ ಹಾಕ್ಬಾರ್ದು.
ಮತ್ತು ಇವಾಗ ಎಲ್ಲ ಶಾಸ್ತ್ರಗಳು ಮುಗೀತು, ಇನ್ನೇನಿಲ್ಲ. ನಾನು ವ್ಲಾಗ್ನ ಮತ್ತೆ ಫುಲ್ ಕಂಟಿನ್ಯೂ ಮಾಡೋಕ್ಕಂತೂ ಆಗಲಿಲ್ಲ, because ಪಾಪು ಆಟ ಹಿಡಿದ್ಬಿಟ್ಟೆ. ಯಾಕಂದರೆ ಇಷ್ಟು ಜನ ನಾನು ನೋಡಿರೋದು ಇವತ್ತೇ ಫಸ್ಟ್ ಟೈಮು. ಸ್ವಲ್ಪ ದೃಷ್ಟಿ ಆದಂಗೆ ಆಯಿತು ಅಂತ ಅನಿಸುತ್ತೆ. ನಾನು ಇದನ್ನೇ ಫುಲ್ಲು ಇಲ್ಲಿ ಎಷ್ಟು ಮಾತ್ರ ವೀಡಿಯೋ ಮಾಡ್ಕೊಂಡ್ವಿ ಅಷ್ಟು ಮಾತ್ರ ವೀಡಿಯೋನ ಹಾಕ್ತಾಯಿದ್ದೀನಿ. ಸೊ ನಾವು ಅಂದ್ಕೊಂಡಂಗೆ ಸಿಂಪಲ್ಲಾಗಿ ಚೆನ್ನಾಗಾಯ್ತು.
ತಿನ್ನು ನೀನು ತಗೋ.
ಏಯ್, ಸೈಲೆಂಟ್ ತಿನ್ಸ್ಬಿಟ್ಟು ನೀನು ತಿನ್ಸು, ನಿಮ್ಮ ಬಾವನ್ ತಿನ್ಸು.
ಅಲ್ಲಿ ನೀವೆಲ್ಲ ತಿನ್ಸ್ಕೊಳ್ಳಿ.
ಇಲ್ಲ ಸರಿ.
ಮಾವ.
ಸರಿ ಬಂದ್ಬಿಡು.
ಬನ್ನಿ.
ತಿನ್ಸ್ಗಪ್ಪ. ಅಯ್ಯೋ, ಅಲ್ಗೋಗಿ ಅಲ್ಗೋಗಿ.
ಓ, ನಿಂಗೆ ತಿನ್ಸ್ತಾನೋ ಇಲ್ಲ? ಆಯ್ತು.
ಬ್ಯಾಟಿಂಗ್ ಹೋಗಿದ್ ಬರ್ಲಾ?
ಬರೀ ಬ್ಯಾಟಿಂಗ್.
ಬ್ಯಾಟಿಂಗ್ ಹೋಗಿದ್ ಬರ್ಲಾ? Thank you ಅಪ್ಪ.
ತಗೋ ಅಂಜುಮಾ.
ಹಾಗೆ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆ ಈ ವಿಡಿಯೋ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ನನ್ನ ಮಗನ ಹೆಸರು ಇಷ್ಟ ಆಯಿತಾ? ಹಾಗೆ ಇವತ್ತಿನ ಸಿಂಪಲ್ ತೊಟ್ಲು ಶಾಸ್ತ್ರ ನಿಮ್ಗೆ ಇಷ್ಟ ಆಯಿತಾ? ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸು ಇಲ್ಲಿಂದನೇ ನನ್ನ ಮಗನಿಗೆ, ನನ್ನ ಫ್ಯಾಮಿಲಿಗೆ ಇರುತ್ತೆ ಅಂತ ಅನ್ಕೋತೀನಿ. ಆ್ಯಂಡ್ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Thank you so much. Take care. Bye bye.